ಯಾರೇನು ಹೇಳ್ಕೊಟ್ಟಾರ ಏನೋ, ನನಗೆ ಗಲಾಟೆ ಮಾಡ್ತಾನೆ. ಹ್ಞೂ, ಬೈಕ್ ಬೇಡವೇ ಬೇಡ ನನಗೆ, ಅವ್ರು ಕೊಡ್ಸಿರೋದು ಹಂಗೆ ಹಿಂಗೆ ಅಂತ ಯಾರೋ ಇಲ್ಲದಲ್ಲ ತಲೆಗೆ ತುಂಬ್ಯಾರು ಅವನಿಗೆ. ಹ್ಞೂ, ಅದಕ್ಕೆ ಹೆಂಗೆ ಮಾತಾಡ್ತಾನೆ, ನನಗೆ ಹೆಂಗೆ ಬೈತಾನೆ. ಹ್ಞೂ, ಅವ್ರನ್ನ ಹೆಂಗೆ ಮಾತಾಡ್ಸೋದವ ಅಂಕಲ್ನ, ನೀನು ಮಾತಾಡ್ಸ್ಕೊಡ್ದು ಅವ್ರು ಯಾರೋ ಹಿಂಗೆ ಹಿಂಗೆ ಅಂತ ಹಂಗಂಗೆ ಹೆಂಗೆ ಬೈತಾನೆ.
ನಾನು ಹೇಳ್ತೀನಿ ಸುಮ್ಮನೆ ಅವನಿಗೆ. ಹಾಂ, ಸರಿಯಾಗಿ ಹೇಳ್ತೀನಿ, ಯಾಕಲ್ಲ ಹಿಂಗೆ ಮಾಡ್ತೀಯ ಅಂತ ಬೈತೀನಿ.
ಹೇಳೊಂದಿಟ ನೀನು ಹೇಳಿರ್ ಕೇಳ್ತಾನೆ, ನಾನು ಹೇಳಿರಂಗೆ ಹಿಂಗೆ ಬರ್ತಾನೆ. ಹ್ಞೂ, ಏಳು ಒಂದಿಟ ಹಂಗೆ ಹೆಂಗೆ ಮಾತಾಡ್ತಾನೆ, ಹೆಂಗೆ ಬೈತಾನೆ ನನ್ನ ಅಂತನು.
ಏ ಪ್ರದೇ, ಪ್ರದೇ.
ಏಯ್ ನಡಿ ಆಚೆಗೆ, ನಮ್ಮ ಮನೆ ಬಾಗ್ಲಿಗೆ ಬರಬೇಡ ನೀನು. ನೀನು ಯಾವನ್ ನಿನ್ನ ಮನೆ ಬಾಗ್ಲಿಗೆ ಬರೋಕ್ಕೆ? ಹಾಂ, ನೀನು ಯಾವನ್ ನೀನು ಅಂತ, ನೀನು ಯಾವನ್ ನೀನು? ನೀನು ಬರಬೇಡ ನೋಡು, ಹೇಳ್ತೀನಿ. ಓ, ನೀನು ಯಾಕೆ ಬರೋದು?
ಏಯ್ ಕೇಳ ಇಲ್ಲಿ. ಹ್ಞೂ, ಅಲ್ಲ ಯಾಕ ನಿಮ್ಮಮ್ಮನ ಬೈತಿಯಂತೆ? ನಿಮ್ಮಮ್ಮ ಬೇಜಾರಾಗ್ಯವಳೆ. ಹ್ಞೂ, ಯಾಕ ಬೈತಾನೆ ನಮ್ಮ ಹುಡ್ಗ, ಯಾಕನ ನನ್ನೇ ಮಾತಾಡ್ಸಿಲ್ಲ ಅಂತೇಳಿ ಬೇಜಾರಾಗೈತೆ ನಿಮ್ಮಮ್ಮಯ್ಯ. ಹಾಂ, ಯಾಕೆ ಹಿಂಗೆ ಮಾಡ್ತೀಯಲ್ಲ? ಹಾಂ, ನಿಂಗೆ ಏನೋ ಬುದ್ಧಿ ಐತೆ ಇಲ್ಲ?
ನಿನಗೈತೆ ಬುದ್ಧಿ ಫಸ್ಟ? ಹಾಂ, ನಿನಗೈತೆ ಫಸ್ಟ್ ಬುದ್ಧಿ? ನೀನು ಯಾವ ನನ್ನ ಬೈಯಕ್ಕೆ? ನೀನು ಯಾವನು? ಏನು ನಿನ್ನ ನಮ್ಮಪ್ಪನೇ ಹಿಂದ್ಲಾರೆ ಮುಂದ್ಲಾರೆ ಯಾವ ನನ್ನ ಮನೆ ಬಂದು ನನ್ನ ಬೈತಾ ಇದ್ರೆ ಹಾಂ ನಾನು ನೋಡ್ಕೊಂಡು ಸುಮ್ಮನಿರ್ಬೇಕೆ? ಏ ಹೋಗು. ಹ್ಞೂ, ನಿನ್ನ ನಮ್ಮಪ್ಪ ಬೈದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ನೀನು ಯಾವ ನನ್ನ ಬೈಯಕ್ಕೆ?
ಹಂಗೆ ಮಾತಾಡ್ಬೇಡ ಕಣ, ಅವ ಅಂಕಲ್ನ ಯಾಕೆ ಹಂಗೆ ಬೈತೀಯ? ಇವನಬ್ಬ
ಮಾತಾಡೋದೇ ನೀನು ಬರ್ಕೊಡ್ ನಡಿ ಹಸಿಕೆ. ನಮ್ಮ ಮನೆ ಬಾಗ್ಲಕ್ಕೆ ಏನಾನ ಬಂದಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ಓ, ನೀನು ಯಾವ ನೀನು? ನಿನ್ನಿಂದ ನಮಗೆ ಮರ್ಯಾದೆ ಇರಲ್ಲ. ಹೋಗಿ ಹೆಂಡ್ತಿ ಮಕ್ಕಳು ಅಂತೇಳಿ ಮನೆಯಾಗೆ ನಿನ್ನ ಸಂಸಾರ ನೀನು ನೋಡ್ಕೊಂಡು ತೆಪ್ಪನ್ ಬಿದ್ದಿರು. ಹ್ಞೂ, ನಮ್ಮನೆ ಸುದ್ದಿಗೆ ನೀನು ಯಾಕೆ ಬತ್ತೀಯ?
ಹೇಳ್ದಂಗೆ ಕೇಳೋ, ಯಾಕೋ ಎಷ್ಟು ಮನ್ಸಿಗೆ ನೋವು ಮಾಡ್ತೀಯ ನಿಮ್ಮಮ್ಮಯ್ಯಗೆ? ಹಾಂ, ನಿನ್ ಬಿಟ್ರೆ ಯಾರು ಇದ್ದಾರೆ ಹೇಳು?
ನೀನು ಯಾವನಲ್ಲೇ ಹೇಳಕ್ಕೆ? ಯಾವನೋ ನೀನು? ಹಾಂ, ನೀನು ಯಾವನ ಹೇಳಕ್ಕೆ?
ಒಳಕನ ಬರ್ರಿ, ಬಾರ ಪ್ರದಿ, ಒಳಗೆ ಬಾರೋ, ಒಳಗೆ ಕುತ್ಕೊಂಡು ಮಾತಾಡ್ಬಾರೋ.
ಒಳ ಕುಕ್ಕೊಂಡು ಮಾತಾಡೋ ಅಂಥದ್ದೇನಮ್ಮ? ಹ್ಞೂ, ಎಲ್ಲ ಮರ್ಯಾದೆ ಹೋದ್ಮೇಲೆ ಒಳ ಕುಕ್ಕೊಂಡು ಮಾತಾಡೋದೇನೈತೆ? ಯಾವನೇನು ತಂದಾಕೋದೇನು ಬೇಡ ನಮಗೆ. ಹ್ಞೂ, ನಾನೇ ದುಡಿತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ದುಡ್ಕೊಂಬತ್ತೀನಿ. ಯಾವನೇನು ನನಗೇನು ಹೇಳ್ಬೇಕಾಗಿಲ್ಲ. ಯಾವಂತಾಗೇನು ನಾವೇನು ಕೈ ಒಡ್ಡಿ ಬೇಡಿ ಇಸ್ಕೋಬೇಕಾಗಿಲ್ಲ. ನಾನು ದುಡಿತೀನಿ ಅಂದಮೇಲೆ ನಮ್ಮ ಅಪ್ಪ ದುಡಿತೈತೆ, ನಾನು ದುಡಿತೀನಿ. ಹ್ಞೂ, ಯಾವಂತಾಗ ಯಾಕೆ ಇಸ್ಕೋಬೇಕು? ಹಾಂ, ನಮ್ಮಪ್ಪ ಇವತ್ತು ಪೇಂಟ್ ಕೆಲ್ಸಕ್ಕೆ ಹೋಗಿ ಹೆಂಗೆ ಕಷ್ಟಪಟ್ಟು ದುಡಿತೈತೆ. ಹ್ಞೂ, ನಾನು ಹೋಗ್ತೀನಿ ಯಾತ್ಕನ, ನಾನು ಕೆಲ್ಸಕ್ಕೆ ಹೋಗಿ ನಾನು ದುಡಿತೀನಿ.
ಇವಾಗ ಚೆನ್ನಾಗೈತೆ ಕಣ್ ಬಗ್ಗೆ ಆಂಟಿ, ಸರಿಯಾಗಿ ತಿರುಗಿ ಬಿದ್ದವನಿ ಕಣಮ್ಮ. ಹ್ಞೂ, ಈಗ ನೋಡು ಹಿಂಗೆ ಮತ್ತೆ. ಹ್ಞೂ, ಮಕ್ಕಳು ತಿರುಗಿ ಬಿದ್ರೇನೆ ಮತ್ತೆ ಗೊತ್ತಾಗೋದು. ಅಲ್ಲ, ಮಗ ಮಗನ್ನ ಮದುವೆ ಆಗಿ ಮದುವೆ ಆಗಿರೋ ಬ ವಯಸ್ಸಿಗೆ ಬಂದಿರೋ ಮಗನ್ನ ಕರ್ಕೊಂಡು ಜೊತೆ ಕರ್ಕೊಂಡು ಓಡಾಡಲ್ಲ, ಮಾನ ಮರ್ಯಾದೆ ಇಲ್ದಾಳೆ. ಹ್ಞೂ, ಇವನು ಹೇಳಕ್ಕೆ ಬಂದ, ಇವನೇನೇನು ದೊಡ್ಡದು ಅಮ್ಮ ಹಂಗೆ, ಇವನು ಯಾವ ಊರನ್ ಹೇಳಕ್ಕೆ? ಹ್ಞೂ, ಹಂಗಿರ್ಬೇಕು ಕಣಪ್ಪ, ಹಿಂಗಿರ್ಬೇಕು ಕಣೋ, ನಿಮ್ಮ ಅಮ್ಮಗೆ ಇದು ಮಾಡ್ಬೇಕು ಕಣೋ ಅಂತ ಹೇಳಕ್ಕೆ ಇವನು ಯಾವನು? ಅವರಪ್ಪ ಹೇಳಿರೋದ್ಕೊಂದು ಅರ್ಥ ಇರುತ್ತೆ. ಇವನು ಯಾವನು ಹೇಳಕ್ಕೆ? ಹ್ಞೂ, ತಲಂಡಿ ನನ್ನ ಮಗ ಇವನು ಇಲ್ಲಿ ಬಂದವನು ಹೇಳಕ್ಕೆ ಹೊಲ್ಕ. ಅಲ್ಲ, ಈ ವಿಷಯನ ಯಾರೋ ಅಯ್ಯಮ್ಮಂಗೆ ಹೇಳೋದೇ ಇಲ್ವಿ? ಹ್ಞೂ, ಯಾರನ್ನ ಹೋಗ ಅಯ್ಯಮ್ಮಗೆ ಹೇಳ್ಬೇಕು. ಹ್ಞೂ, ಅಯ್ಯಪ್ಪನ ಹೆಂಡ್ತಿಗೆ ಏ ಅದಿಲ್ವೇನಪ್ಪ, ಊರಿಗೆ ಹೋಗಿರ್ಬೇಕು. ನಾನು ಬಂದಿತ್ತೆಲ್ಲ ಸಾಮಾನು ಹಾಕ್ಕೊಂಡು ಎಲ್ಲ ಜೋಡಿಸಿ ಅಥವಾ ಊರಿಗೆ ಹೋಗಿರ್ಬೇಕು. ಇವತ್ತು ಬತ್ ನಿಂತಿತ್ತು. ಹ್ಞೂ, ಯಾರು ಹೇಳ್ತಾರೆ, ಯಾರು ಹೇಳಲ್ಲ. ಹ್ಞೂ, ಏ ಬಿಡು, ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತಾರೆ, ಸುಮ್ಮನೆ ಆಗ್ತಾರೆ. ಹ್ಞೂ, ನೋಡಿ ಹಿಂಗೆ ಮಾಡ್ತಿದ್ರು ಹೇಳ್ತಾರೆ ತಡಿ ನೋಡ್ಮಂತೆ.
ಮನೇದು ನೀನು ನೋಡ್ಕೋಬೇಕು. ಹ್ಞೂ, ನಮ್ಮನೆ ಅದಕ್ಕೆಲ್ಲ ನೀನು ಮೂಗು ತೋರ್ಸಕ್ಕೆ ಬರಬೇಡ. ನಮ್ಮನೆ ಅದಕ್ಕೆಲ್ಲ ನಾವು ಮೂಗು ತೋರ್ಸಕ್ಕೆ ಬಂದಿದ್ದೀಯ ಅಂದ್ರೆ ಸರಿ ಆಗೋದಿಲ್ಲ. ನಮಗೆ ನಮ್ಮ ಅಪ್ಪ ಐತೆ. ಹ್ಞೂ ನೀನು ಯಾವ ನನಗೆ ಹೇಳಕ್ಕೆ? ನೀನೇನೇನು ನನಗೆ ನಿಂದನಲ್ಲ ಮುಂದಾನಲ್ಲ, ಹೋಗ್ತಾ ಇರು. ಎಷ್ಟು ಹೇಳಿದ್ರು ಇಲ್ಲೇ ನಿನ್ಕಂಡು ನನ್ನ ಹತ್ರ ವಾದ ಮಾಡಬೇಡ ನೋಡು.
ಥೋ, ಇವನಿಗೆ ಯಾರು ಹೇಳ್ತಾರಪ್ಪ? ಯಾರು ಎಷ್ಟೊಂದು ತಲೆಗೆ ಹುಳ ಬಿಟ್ಟಿರೋದೈತ ಇವನಿಗೆ? ಹಾಂ.
ಯಾರೇನು ಹೇಳ್ಕೊಟ್ಟಾರಪ್ಪ? ಹ್ಞೂ ಅಲ್ಲ ನೋಡಿ ಹಿಂಗೆ ಹೆಂಗೆ ಮಾತಾಡ್ತಾ ಇದ್ದಾನೆ. ಅದು ಯಾರೇನು ಹೇಳ್ಕೊಟ್ಟವ್ರ ಗೊತ್ತಿಲ್ಲ ಅವನಿಗೆ. ನಾನು ನೋಡ್ತಾ ಇದ್ದೀನಿ, ಹೇಳಿ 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 ಸಾಕಾಗೈತೆ. ನೀನೇ ಅದೇನು ಹೇಳ್ತೀಯ ಹೇಳ್ಬಿಡ ಅವನಿಗೆ. ಹ್ಞೂ ನನಗೆ ಹೇಳಿದ್ರೆ ಈಗ ಹಿಂಗೆ ಬರೀ ಎದೆದ್ರಿ ಮಾತಾಡ್ತಾನೆ. ಹ್ಞೂ ಮಗಳು ನೋಡಿರ ಅಂತಾಳು, ಅಪ್ಪ ನೋಡಿರ ಅಂತಾನು, ಮಗ ನೋಡಿರ ಅಂತಾನು. ನಾವು ಯಾರು ತಾಗಿದ್ ಮಾಡಬೇಕು? ಹ್ಞೂ ನಾವೆಲ್ಲ ಸರಿಯಾಗಿದ್ದೀರಿ, ನಾವ್ಯಾಕೆ ಹಿಂಗೆ ಮಾಡ್ತಿದ್ವಿ? ನಾವು ಎಲ್ಲ ನನಗೆ ನಿರತ್ಕಾಗಿ ತಾನೆ. ಹ್ಞೂ ನೋಡಿ ಇವರೆಲ್ಲ ನಾವೇದಾರಾಗಿದ್ರೆ ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ? ನನ್ನ ನಂಬ್ತಾರೆ ಜನ. ಹ್ಞೂ ರೀತಾ ಸರಿ ಇಲ್ಲ ಸರಿ ಇಲ್ಲ ಅಂತ. ಹ್ಞೂ ಅಲ್ಲಿ ನೋಡು, ಒಬ್ಬರ ನನಗೆ ನೆಮ್ಮದಿ ಕೊಡ್ತಾರೇನ? ಅವನ ಕಾಲ್ದಾಗಂತೂ ಗಂಡನ ಕಾಲ್ದಾಗಂತೂ ನೆಮ್ಮದಿ ಇಲ್ಲ ಅಂತ ಅವನು ಒದ್ದೋಡಿಸ್ತಾ. ಹ್ಞೂ ಒದ್ದೋಡಿಸ್ತೆ ಬಿಡು, ಹೋದ್ರು ಹೋಗ್ಲೇ ಎಲ್ಲನೇ ಇರ್ಲಾಳ ಅಂತ. ಅವಳ ಮಗಳು ನಾನೊಂದು ಈಟ್ ಹೇಳ್ದಂಗೆ ಕೇಳಲ್ಲ. ಹ್ಞೂ ನಾನು ಹೇಳಿರೋ ಮಾತು ಕೇಳಲ್ಲ ಅಂತ ಅವಳು ಹಂಗೆ ನಾನು ನೀನು ಬರಲೇಬೇಡ ಅಂದೆ. ಇವನು ಹಿಂಗೆ ಮಾಡ್ತಾನೆ. ಯಾರಿಂದ ನಮಗೇನು ಸುಖಿಲ್ಲ. ಹ್ಞೂ ಎಲ್ಲರಿಂದಲೂ ಬರೇ ನಮಗೆ ನೋವೇ, ಎಲ್ಲರಿಂದಲೂ ಬರೇ ನಮಗಿಂತದ್ದೇ. ಹ್ಞೂ ಇಲ್ಲೂ ತಲೆನೋವು ತತ್ತಾರೆ ಇವರು.
ನಿನಗೆ ಏನಾಗಿಲ್ಲ ಕಣಮ್ಮ, ನೀನಾಗಿ ನೀನು ಹಾಳು ಮಾಡ್ಕೊಂತಿದ್ಯಾ. ನಮ್ಮ ಅಪ್ಪಯ್ಯ ಚೆನ್ನಾಗಿ ದುಡಿತೈತೆ, ನಮ್ಮ ಅಪ್ಪಯ್ಯ ಚೆನ್ನಾಗಿ ದುಡಿಯೋದನ್ನ ಇಲ್ಲದ ಇದು ಮಾಡ್ತಾ ಇರೋದು ನೀನೇನೆ. ಹ್ಞೂ ಅಪ್ಪಯ್ಯ ಚೆನ್ನಾಗಿ ಎಲ್ಲದ್ರಾಗೂ ಚೆನ್ನಾಗಿ ದುಡಿತೈತೆ, ದುಡ್ಡೆಲ್ಲ ಚೆನ್ನಾಗಿ ಕೊಡೋದು ಎಲ್ಲ ನೋಡ್ಕೊಂಬಂದು ಮನೆಯಾಗೆ ಪ್ರತಿಯೊಂದೂ ನೋಡ್ಕೊಂಬೋದು. ನೀನು ಮಾಡೋ ಅಂಥ ಕೆಲಸಕ್ಕೆ ನಮ್ಮ ಅಪ್ಪಯ್ಯ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರೋದು. ಓ ನೀನು ಯಾವ ಥರ ಆಡ್ತಾ ಇದೀಯ, ನನಗೇನೆಲ್ಲ ಗೊತ್ತಿಲ್ಲ ಅನ್ಕೋಬೇಡ. ನಾನು ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ನ ಹೇಳು, ನನಗೇನು ಗೊತ್ತಾಗಲ್ವೇ? ಹಾಂ, ನೀನು ಏನು ಮಾಡಿದ್ರು ಅಂತಾಗೆಲ್ಲ ನಡೆಸ್ಬೇಡ. ಇವನು ಯಾವ ನಮಗೆ ಬಂದು ಹೇಳೋಕ್ಕೆ, ಮುಚ್ಕೊಂಡು ಹೋಗ್ಬೇಕು.
ಸಖತ್ತಾಗೈತೆ. ಹಾಂ ಇವನು ತಿರುಗಿ ಬಿದ್ದವನು ಇವಾಗ ಒಂಥರ ನೋಡೋಕೆ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹ್ಞೂ ಅಮ್ಮನ ಮೇಲೆ ತಿರುಗಿ ಬಿದ್ದವನೆ.
ಇಲ್ಲೇ ಕೂಕೊಂಡಿರ್ತೀಯಾ? ಬರ್ತೀನಿ ಒಂದು ಐದು ನಿಮಿಷ ಹೋಗಿ, ಇಲ್ಲೇ ಕೂಕೊಂಡಿರು.
ನಿನ್ಕೊಂಡು ನೋಡೋರೆ ಸರಿಯಾಗಿ ಆಡ್ಕೊಂಬಂದ್ರೆ ನೋಡೋಕೆ ಸರಿಯಾಗಿ ಯೋಟ್ ಬಾಯ್ ಮಾಡ್ತಾನೆ ನೋಡಂಗೇನೆ, ನಿನ್ನೆ ಬಾಯಿಗೆ ಬಂದಂಗೆ ಬೈತಾನೆ.
ನನಗೆ ಯಾಕೋ ಒಂಥರ ತಲೆಗೆ ಯಾರೋ ಹುಳ ಬಿಟ್ಬಿಟ್ಟವ್ರೆ, ಹುಳ ಕಡಿತೈತೆ ಅನ್ಸುತ್ತೆ ರೀತಾ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾನೆ ಅವನು. ಹ್ಞೂ, ಅದೆಲ್ಲಿ ಹೋದ? ಬತ್ತೀನೊಂದು ಐದು ನಿಮಿಷ ಇರು ಅನ್ನಲ್ಲ.
ಅದೆಲ್ಲಿಗೆ ಬಂದ ಏನೋ, ಚಿಕ್ಕಪ್ಪರ ಮಂತಕ್ಕೆ ಹೋಗ್ತಾ ಇದ್ದಾನೆ. ಅವ್ರ ಅಪ್ಪ ಏನು ಕರ್ಕೊಂಬರಕ್ಕೆ ಹೋಗ್ತಾನೋ ಏನೋ. ಹ್ಞೂ ಅವ್ರ ಚಿಕ್ಕಪ್ಪರ ಮಂತಕ್ಕೆ ಹೋಗ್ತಾ ಇದ್ದಾನೆ, ಎಲ್ಲಿಗೆ ಹೋಗ್ತಾ ಇದ್ದಾನೆ ಏನೋ ಗೊತ್ತಿಲ್ಲ. ಹ್ಞೂ ಹ್ಞೂ ಸರಿಯಾಗಿ ಆತ ಅವಳಿಗೆ. ಹ್ಞೂ ನಾನಂತೂ ಹಿಂಗಾಗಲಿ ಅಂತ ಕಾತ್ಕೊಂಡಿದ್ದೆ. ಹ್ಞೂ ತಿರುಗಿ ಬೀಳ್ಬೇಕು ಮಗ, ಮಗ ತಿರುಗಿ ಬಿದ್ರೇನೆ ಇವಳು ಸರಿಯಾಗೋದು ಅಂತಂತೆ. ಮಗನ ಜೀವನ ಹಾಳಾಗೈತಲ್ಲ, ಮದುವೆ ಆಗೈತಲ್ಲ, ಡೈವರ್ಸ್ ಆಗೈತೆ, ಅವ್ನಿಗೆ ಇನ್ನೊಂದು ಮದುವೆ ಮಾಡೋಣ, ಇಲ್ಲ ಹೆಣ್ಣು ನೋಡ್ಕಾನ ಅಂಬೋದೊಂದು ಚಿಂತೆ ಇಲ್ಲ. ಇವಳು ಆಟ ಇವಳು ಆಡ್ತಾಳೆ. ಹ್ಞೂ ಇವಳು ಸರ್ ಬಂದರ್ತಾಗೆ ಇವಳು ಹೆಂಗಿರಕ್ಕೆ ನೋಡ್ತಾಳೆ. ಹ್ಞೂ ಇವಳು ಸರಿಯಾಗಿ ಆಗಬೇಕು, ಬಿಡಲ್ಲ. ಹ್ಞೂ ತಾಡಿ ನೋಡ್ಬಂತೆ ಏನಾಗುತ್ತೆ ಅಂತೇಳಿ. ಹ್ಞೂ ಬಿಡಬಾರ್ದು ಇವಳು, ಹಿಂಗೆ ಸರಿಯಾಗಿ ಇದು ಮಾಡ್ಬೇಕು ಅವನು. ಹ್ಞೂ ಪ್ರದಿ ತಿರುಗಿ ಬಿದ್ದಾನೆ ಅಂದರೆ ಅದ್ರ ಕತೆನೇ ಬೇರೆ. ಇನ್ಮೇಲೆ ತಾಡಿ ನೋಡ್ತಾ ಇರ್ಬೇಕಾರೆ. ಹ್ಞೂ ಅವ್ನು ತಿರುಗಿ ಬಿದ್ದಾನೆ ಅಂದರೆ ಇವಳಿಗೇನು ಉಳಿಗಾಲಿಲ್ಲ. ನಾನು ಯಾವತ್ತೇ ಹಂಗೆ ಅನ್ಕೊಂಡೆ ಕಣಮ್ಮ, ಏಮಮ್ಮ ಹ್ಞೂ ಇವಳ ಹುಡುಗನ ಜೊತೆ ಕರ್ಕೊಂಡು ಓಡಾಡ್ತಾಳೆ, ಆ ಹುಡುಗನ್ ತಿರುಗಿ ಬೀಳುತ್ತಾ ಬೀಳುತ್ತೆ ಅಂತ ನಾನು ಹಂಗೆ ಅಂದ್ಕೊಂಡೆ. ಅದು ಹಂಗೆ ಆತು ನೋಡು. ಹ್ಞೂ ಅದಕ್ಕೆ ಮತ್ತೆ ಹ್ಞೂ ಇಷ್ಟನ ಇದು ಮಾಡಕ್ಕೆ ಹೋಗ್ಬಾರ್ದು ಅಂಬೋದು. ನನಗಂತೂ ಮಾತಾಡ್ಸೋದೇ ಬೇಡ ಮಂಗಾಗುತ್ತಪ್ಪ ಇವ್ನು ಹಂಗೆ ಆಡೋದಕ್ಕೆ. ನಿನ್ನನ್ನು ಮಾತಾಡಿಸ್ಲೇ ಬೇಡ, ಯಾಕೆ ಬೇಕು? ನಿಮ್ಮ ಪಾಡಿಗೆ ನೀವಿರ್ರಿ, ನಮ್ಮ ಪಾಡಿಗೆ ನಾವಿರ್ತೀನಿ.
ಅಲ್ಲ ರೀತಾ, ನೀನು ಏನು ಹಿಂಗೆ ಮಾತಾಡ್ತಾ ಇದೀಯ? ಹಾಂ, ಎಲ್ಲ ನೀನು ಅವನಿಗೆ ಹೆದ್ರಿಕೊಂಡು ನೀನು ಏನು ಹಿಂಗೆ ಮಾತಾಡ್ತೀಯ? ನಿನ್ಗೇನು ಬುದ್ಧಿ ಐತೆ ಅಂಬಾನೆ ಇಲ್ಲ ಅಂಬಾನೆ?
ಮತ್ತು ನನಗೆ ನನ್ನ ಮಗ ತಿರುಗಿ ಬಿದ್ದಿರೋದಕ್ಕೆ ಭಯವಾಗ್ತೈತೆ. ಅವನು ಒಳ್ಳೆನೆಲ್ಲ ಸಿಟ್ಟು ಜಾಸ್ತಿ ಅವನು. ನೋಡಕ್ಕಂಗೆ ಇದ್ದಾನೆ ಅಷ್ಟೇ, ಸಿಟ್ಟು ಬರಲ್ಲ ಅಮ್ಮಂಗೆ ಇದ್ದಾನೆ. ಅವ್ನು ಸಿಟ್ಟು ಬಂದ್ಬಿಟ್ರೆ ಹೆಂಗೆ ಹೆಂಗೆ ಆಡ್ತಾನೆ, ಒಳ್ಳೆ ತಿಕ್ ತಿಕ್ಲಂಗೆ ಆಡ್ಬಿಡ್ತಾನೆ. ಅವ್ನು ಏನು ಮಾತಾಡ್ತೀನಿ ಏನು ಅಂತೀನಿ ಎಂಬುದೇ ಗೊತ್ತಾಗೋದಿಲ್ಲ. ಹ್ಞೂ ಯಾರೋ ಏನೋ ಸರಿಯಾಗಿ ಹೇಳವ್ರೆ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾನೆ. ಅದಕ್ಕೇನೆ ಹ್ಞೂ ನನಗೆ ಒಂಥರ ಭಯ ಆದಂಗೆ ಆಗುತ್ತೆ. ಹ್ಞೂ ಇವಾಗ ನನ್ನ ಮಗ ಯಾಕಪ್ಪ ಹಿಂಗೆ ಮಾತಾಡ್ತಾನೆ, ಯಾಕಪ್ಪ ಹಿಂಗಾದ ಅಂತ ನನಗೆ ಭಯವಾಗ್ತೈತೆ. ಹ್ಞೂ ಇವಾಗತ್ತ ಯಾಕೆ ಹಿಂಗೆ ಆಗ್ತೈತೆ? ನಾ ಭಯ ಅಂದ್ರೆ ಭಯ, ಭಯ ಅಂದ್ರೆ ಭಯ ಶುರುವಾಗೈತೆ ನನಗೆ.
ಯಾಕೆ ಭಯ ಪಡ್ತೀಯ? ಹ್ಞೂ, ನೀನು ಭಯ ಪಡೋ ಅಂಥದ್ದೇನಾಗಿಲ್ಲ, ಸುಮ್ಕಿರು. ಹ್ಞೂ, ಅವ್ನು ಯಾತ ತಾಂಬತ್ ನಿಮ್ತು ಏನದು ಯಾತ ಬತ್ತಾನ ನೋಡಂತಾಡಿ, ಯಾತ ತಾಂಬತ್ತಿನ ತಡಿ ಅಂತ ಹೇಳು ಹೋಗ್ಯದಾನೆ.
ಯಾತ ಹಿಡ್ಕೊಂಡ್ ಬರ್ತಾ ಇದ್ದಾನಪ್ಪ. ಹ್ಞೂ ಕೈಯಾಗ ಯಾತ ತಗೊಂಬರ್ತೀನಿ ತಡಿ, ನೀನು ಸರಿಯಾಗಿ ಮಾಡ್ತೀನಿ, ಸರಿಯಾಗಿ ಅಂತೀನಿ, ನೀನು ಸರಿಯಾಗಿ ಹಂಗೆ ಅರ್ಥ ಆಗಂಗೆ ಹೇಳ್ತೀನಿ ಅಂತಂದ. ಯಾತ ಹೇಳ್ತಾನ?
ಹ್ಞೂ, ಅರ್ಥ ಆಗಂಗೆ ಹೇಳ್ತೀನಿ ಹಂಗೆ ಹಿಂಗೆ ಅಂತ ಯಾತ ತಗೊಂಬತ್ತಾ ಇದ್ದಾನೆ. ಯಾತ ನೋಡು ಕೈಯಾಗಳದ್ದು ಯಾತು.
ಯಾತೋ ಕಾಮಲ್ಲಪ್ಪ, ಯಾತೋ ಕೈಯಾಗ ಹಿಡ್ಕೊಂಡ್ ಬರ್ತಾ ಇದ್ದಾನೆ. ಹ್ಞೂ ನೋಡು, ಯಾತೋ ಹಿಡ್ಕೊಂಡ್ ಬರ್ತಾ ಇದ್ದಾನೆ. ತಡಿ, ಅದು ಯಾಕೆ ಕೇಳಿಸ್ಕೊಂಡೆ ಹೋಗಂತೆ. ಹ್ಞೂ ನಾನೆಲ್ಲ ಬುದ್ಧಿ ಹೇಳ್ತೀನಿ ಬಿಡು ಅವನಿಗೆ. ಹ್ಞೂ ಏನು ಮಾಡೋಣ? ಹ್ಞೂ ಇಂಥವ್ರನ್ನ ಕಟ್ಕೊಂಡ್ಮೇಲೆ ಇಂಥವ್ರ ಇದ್ಮೇಲೆ ನಾವೇ ಏನು ಬೇಕು, ಯಾರಿಂದ ಏನು ಸುಖ ಇಲ್ಲಪ್ಪ ನನಗಂತೂ. ಬರೀ ಇದೇ ಆತು ನನ್ನ ಜೀವನ ಅನಿಸುತ್ತೆ. ಹ್ಞೂ ನನ್ನ ಮಗ ನೋಡಿರಿ ಇವಾಗ ಹಿಂಗೆ ಬದಲಾಗ್ಯವನೆ. ನನ್ನ ಮಗ್ಗೇನು ಹೇಳೋಣ, ಯಾರಿಗೇನು ಹೇಳೋಣಪ್ಪ ಅನ್ಸುತ್ತೆ. ಹ್ಞೂ ನಮ್ದೇನು ಕರ್ಮನೋ ಏನೋ, ಎಂತೆಂಥರ್ಗ ಒಳ್ಳೇದಾಗುತ್ತೆ, ನಮ್ಮಂಥವ್ರಿಗೆ ಯಾಕೆ ಒಳ್ಳೇದಾಗಲ್ಲ ಅನ್ಸುತ್ತೆ. ಹಂಗೆ ನೋಡಿರ್ ಬರೀ ಸಾಲ, ಇವ್ನು ನೋಡಿರಿ ಹೇಳ್ದಂಗೆ ಕೇಳಲ್ಲ, ಗಂಡು ನೋಡಿರಿ ಇಂತಾನು. ಏ ಹೋಗು. ಹ್ಞೂ ನನಗಂತೂ ಸಾಕಾಗೋಗೈತೆ. ಹ್ಞೂ ನನಗಂತೂ ಭಯ ಶುರುವಾಗೈತೆ ನನ್ನ ಮಗ ತಿರುಗಿ ಬಿದ್ದಿರೋದಕ್ಕೆ. ಹ್ಞೂ ಯಾತ ತಾಂಬತ್ತೀನಿ ಅಂತ ಹೋಗ್ಯವನೇ, ಯಾತ ಏನೋ ಗೊತ್ತಿಲ್ಲ. ಅಂಕಲ್ಗಂತೂ ಸರ್ ಸರಿಯಾಗಿ ಬೈದ್ಬಿಟ್ಟ, ಬಾಯಿಗೆ ಬಂದಂಗೆ ಬೈದ. ನನಗೆ ಬೇಜಾರಾಯ್ತು. ಏನು ಮಾಡೋಣ, ಭಯ ಆಗ್ತೈತೆ ನನಗೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.